ಆತ್ಮೀಯ ಸ್ನೇಹಿತರೆ, TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ 6ನೇ ತರಗತಿಗೆ ಸಂಬಂಧಪಟ್ಟಂತೆ ಹೊಸ ಪರಿಷ್ಕೃತ ಒಂದು ಪಠ್ಯಪುಸ್ತಕ ಬಂದಿದೆ. ಇದು NCERT ಏನು ಸಿಲೆಬಸ್ ಇದೆ, ನೇರವಾಗಿ ಅದೇ ಸಿಲೆಬಸ್ಸನ್ನು ಒಂದು ತರ್ಜುಮೆ ಮಾಡಿ ಈ ವರ್ಷ 2025-26ನೇ ಸಾಲಿಗೆ ಮಕ್ಕಳಿಗೆ ಪರಿಚಯ ಮಾಡಿದ್ದಾರೆ. ಸೊ ಪುಸ್ತಕದ ಹೆಸರು ಗಣಿತ ಪ್ರಕಾಶ ಅಂತ ಇಟ್ಟಿದ್ದಾರೆ. ಸೊ ಈ ಒಂದು ಪುಸ್ತಕದ ಭಾಗ 1ರಲ್ಲಿ, ಅಂದರೆ ಒಂದನೇ ಪಾಠವನ್ನು ನಾವು ಒಂದಷ್ಟು ಏನಿದೆ ಅನ್ನೋದ್ರ ಬಗ್ಗೆ ಪರಿಚಯ ಮಾಡಿಕೊಡ್ತಾ, ಈ ಪಾಠದ ಉದ್ದೇಶ ಏನು ಮತ್ತು 10 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ MCQಗಳನ್ನು ನಾವಿಲ್ಲಿ ಚರ್ಚೆ ಮಾಡೋಣ. ಹಾಗೆ ಇನ್ನೊಂದು ಈ ಪುಸ್ತಕದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಲ್ಲಿರ್ತಕ್ಕಂತಹ ಒಂದು ಸೃಜನಶೀಲತೆಯನ್ನು ಹೆಚ್ಚು ಮಾಡಲಿಕ್ಕೆ ಈ ಪುಸ್ತಕ ಸಾಕಷ್ಟು ಸಹಾಯವನ್ನು ಮಾಡುತ್ತಂತೆ. ಹಾಗೆಯೇ ಪ್ರಶ್ನೆಗಳು ಬಂದಾಗಲೆಲ್ಲ ನೀವು ಈ ಒಂದು ಚಿಹ್ನೆಯನ್ನು ನೋಡ್ತೀರಿ. ಆ ಚಿಹ್ನೆ ವಿಷಯಗಳನ್ನು, ಅಂದರೆ ಇದು ವಿಷಯಗಳನ್ನು ಕಂಡುಹಿಡಿಯುವ ಸಮಯವನ್ನು ಸೂಚಿಸುತ್ತದೆ. ಅಂದರೆ ನೀವು ಅದನ್ನು ಯೋಚನೆ ಮಾಡುವಷ್ಟು ಟೈಮನ್ನು ಸೂಚಿಸುತ್ತೆ. ಕೆಲವೊಮ್ಮೆ ಲೆಕ್ಕಾಚಾರ ಮಾಡಿ ಎಂಬ ಶೀರ್ಷಿಕೆಯಲ್ಲಿ ಒಂದೇ ಕಡೆ ಅನೇಕ ಪ್ರಶ್ನೆಗಳನ್ನು ಸಂಗ್ರಹಿಸಿರುವುದನ್ನು ಕೂಡ ನೀವು ಗಮನಿಸ್ಬೋದು. ಹಾಗೆಯೇ ಕೆಲವು ಪ್ರಶ್ನೆಗಳಿಗೆ ಗಣಿತದ ಮಾತು ಎಂಬುದಾಗಿ ಗುರುತಿಸಲ್ಪಟ್ಟಿರ್ತವೆ. ಸೊ ಇವುಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಚರ್ಚೆ ಮಾಡಿ ಬಗೆಹರಿಸಿಕೊಳ್ಳಲಿಕ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗೆ ಕೊನೆಯದಾಗಿ ಇವುಗಳನ್ನು ಪ್ರಯತ್ನಿಸಿ ಅಂತ ಕೊಟ್ಟಿದ್ದಾರೆ. ಇದು ಗುರುತಿಸಲಾದ ಒಂದು ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಹೆಚ್ಚಿನ ಸೃಜನಶೀಲತೆಯ ಅಗತ್ಯವಿರುತ್ತದೆ ಮತ್ತು ಅದರಿಂದ ಆಗಾಗ್ಗೆ ಪರಿಣಾಮಕಾರಿಯಾಗಿ ಉತ್ತರಿಸುವುದು ಹೆಚ್ಚು ಮೋಜಿನದ್ದಾಗಿರುತ್ತದೆ ಅಂತಕ್ಕಂಥ ಸೂಚನೆಗಳನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ. ಸೊ ಇದು ವಿದ್ಯಾರ್ಥಿಗಳಿಗಾಗಿ ಇರ್ತಕ್ಕಂಥದ್ದು ಈ ಪುಸ್ತಕದ ವಿಶೇಷತೆ. ಎಸ್, ಗಣಿತದಲ್ಲಿ ವಿನ್ಯಾಸಗಳು, ಅಂದರೆ patterns ಇನ್ ಮ್ಯಾಥಮೆಟಿಕ್ಸ್ ಅಂತ ಹೇಳಿ 10 ಪುಟಗಳ ಒಂದು ಪಾಠ. ಹಾಗೆಯೇ ರೇಖೆಗಳು ಮತ್ತು ಕೋನಗಳು, ಸಂಖ್ಯಾ ಆಟ, ಮೊದಲು ಸಂಖ್ಯೆಗಳೊಂದಿಗೆ ಆಟ ಇತ್ತು, ಬಟ್ ಈ ಸಂಖ್ಯಾ ಆಟ, ದತ್ತಾಂಶ ನಿರ್ವಹಣೆ ಮತ್ತು ಪ್ರಸ್ತುತಿ, ಅವಿಭಾಜ್ಯ ಅಥವಾ ಪ್ರೈಮ್, ಸಮಯ ಅಂತ ಕೊಟ್ಟಿದ್ದಾರೆ. ಸಂಖ್ಯೆಗಳು ಅಲ್ಲ, ಸಮಯ. ಸೊ ಅದರಲ್ಲಿ patterns ಅಥವಾ ಗಣಿತದಲ್ಲಿ ವಿನ್ಯಾಸಗಳನ್ನು ನೋಡೋದಾದರೆ, ಈ ಪಾಠದಲ್ಲಿ ಮೊದಲನೇ ಪ್ರಶ್ನೆ ಒಂದೇ, ಅದು ಗಣಿತ ಅಂದರೆ ಏನು ಅನ್ನೋದನ್ನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಪ್ರಕೃತಿಯಲ್ಲಿ ನಾವು ಗಣಿತವನ್ನು ವೀಕ್ಷಣೆ ಮಾಡ್ಬೋದು ಅನ್ನೋ ಒಂದು ಅರ್ಥದಲ್ಲಿ ಒಂದಷ್ಟು ಮಾಹಿತಿಯನ್ನು ಅವರು ಕೊಟ್ಟಿದ್ದಾರೆ. ಹಾಗೆ ನಾನು ಆಗಲೇ ಹೇಳಿದಂಗೆ ಈ ಸಿಂಬಾಲ್ಗಳನ್ನು ನೋಡ್ಬೋದು ಮತ್ತು ಇಲ್ಲಿ ಏನು ಕೊಟ್ಟಿದ್ದಾರೆ ಈ ಗುರುತುಗಳನ್ನು ಕೂಡ ನಾನು ಆಗಲೇ ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ. ಸೊ ಅವುಗಳ ಸಹಾಯದಿಂದ ನೀವು ಒಂದಷ್ಟು ಅಭ್ಯಾಸವನ್ನು ಮಾಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಪ್ರಶ್ನೆಗಳನ್ನು ಕೇಳ್ತಾನೆ ಈ ಒಂದು ಪಾಠಗಳನ್ನು ಅವರು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ಗಣಿತವು ಹೇಗೆ ಸಹಾಯ ಮಾಡ್ತಾ ಇದೆ, ಗಣಿತದ ಮಾತು ಅಂತಕ್ಕಂಥ ಒಂದು ಇದರಲ್ಲಿ ಕೊಟ್ಟಿದ್ದಾರೆ. ಹಾಗೆ ವಿನ್ಯಾಸ ಅಂದರೆ ಏನು, ಇಲ್ಲಿ ಸಂಖ್ಯಾ ಸಿದ್ಧಾಂತ ಅಂತ ಹೇಳಿದಿರಿ, ಮತ್ತು ಸಂಖ್ಯಾ ಶ್ರೇಣಿಗಳು ಅನ್ನೋದ್ರ ಬಗ್ಗೆ ನೋಡಿ. ಇಲ್ಲಿ 0, 1, 2, 3, 4, 5, 6, 7, 8ಗೆ ಒಂದೊಂದು ಸಂಖ್ಯೆ ಹೆಚ್ಚಾಗ್ತಾ ಒಂದು ವಿನ್ಯಾಸವನ್ನು ಅಲ್ಲಿ ಬಂದಿದೆ, ಪೂರ್ಣ ಸಂಖ್ಯೆಗಳ ವಿನ್ಯಾಸ. ಈಗ ಒಂದು ಕೋಷ್ಟಕವನ್ನು ತುಂಬೋದಕ್ಕೆ ಕೊಟ್ಟಿದ್ದಾರೆ.
ಇಲ್ಲಿ ನೋಡ್ಬೋದು, ಒಂದು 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 ಎಲ್ಲ ಒಂದುಗಳನ್ನು ಒಂದು ವಿನ್ಯಾಸವನ್ನಾಗಿ ಮಾಡಿದ್ದಾರೆ. ಹಾಗೆ 1 2 3 4 ಇತ್ಯಾದಿ ಇವನ್ನ ಎಣಿಕೆಯ ಸಂಖ್ಯೆಗಳು ಅಂತ ಕರಿತೀವಿ. ಹಾಗೆಯೇ ಬೆಸ ಸಂಖ್ಯೆಗಳ ಒಂದು ವಿನ್ಯಾಸ, ಸಮ ಸಂಖ್ಯೆಗಳ ಒಂದು ವಿನ್ಯಾಸ, ತ್ರಿಕೋನೀಯ ಸಂಖ್ಯೆಗಳ ವಿನ್ಯಾಸ, ವರ್ಗ ಸಂಖ್ಯೆಗಳ ವಿನ್ಯಾಸ ಅಂದರೆ ಎರಡೆರಡಲೆ ಎರಡು, ಒಂದೊಂದಲೆ ಒಂದು, ಎರಡೆರಡಲೆ ನಾಲ್ಕು, ಮೂರು ಮೂರಲೆ ಒಂಬತ್ತು, ಆ ರೀತಿ ಘನ ಸಂಖ್ಯೆಗಳು. ಸೊ ಈ ರೀತಿಯಾಗಿ ವಿನ್ಯಾಸಗಳನ್ನು ಅವರು ಪರಿಚಯ ಮಾಡಿದ್ದಾರೆ. ಹಾಗೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಕೋಷ್ಟಕ ಒಂದರಲ್ಲಿ ಪ್ರತಿ ಶ್ರೇಣಿಯ ವಿನ್ಯಾಸವನ್ನು ನೀವು ಗುರುತಿಸಬಲ್ಲಿರಾ? ಹಾಗೆ ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ ಒಂದರ ಪ್ರತಿ ಶ್ರೇಣಿಯನ್ನು ಅದರ ಮುಂದಿನ ಮೂರು ಸಂಖ್ಯೆಗಳೊಂದಿಗೆ ಪುನಃ ಬರೆಯಿರಿ. ಪ್ರತಿ ಶ್ರೇಣಿಯಲ್ಲಿ ಮುಂದಿನ ಸಂಖ್ಯೆಗಳನ್ನು ರೂಪಿಸುವ ನಿಯಮವೇನು ಎಂಬುದನ್ನು ನಿಮ್ಮದೇ ಪದಗಳಲ್ಲಿ ಬರೆಯಿರಿ. ಸೊ ಈ ರೀತಿಯಾಗಿ ನಿಮಗೆ ಒಂದಷ್ಟು ವರ್ಕ್ಗಳನ್ನು ಕೊಟ್ಟಿದ್ದಾರೆ. ಮತ್ತಿಲ್ಲಿ ನೀವು ಕಂಡುಹಿಡಲಿಕ್ಕೆ ಒಂದಷ್ಟು ಸಮಯ ತೆಗೆದುಕೊಳ್ಳುವಂಥ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ನೋಡಿ, ಇದೇ ಥರದ ಒಂದು ಅಭ್ಯಾಸ, ಇದೇ ಪಠ್ಯಪುಸ್ತಕದ ಪರಿಚಯ ನಾನಿಲ್ಲಿ ಮಾಡ್ತಾ ಇದ್ದೀನಿ. ಇದ್ರ ಮೇಲೆ ಒಂದಷ್ಟು 10 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ನಾವು ನೋಡೋಣ. ಸೊ ಆ ಪ್ರಶ್ನೆಗಳನ್ನು ನೋಡಿದಾಗ ಈ ಪಾಠದ ನಂತರ ನಿಮಗೆ ಆ ಪ್ರಶ್ನೆಗಳು ಅತ್ಯಂತ ಕ್ಯೂರಿಯಾಸಿಟಿ ಆಗಿರ್ತವೆ. ಆದರೂ ಕೂಡ ನಾನು ಒಂದಷ್ಟು ನನ್ನ ಅಭ್ಯಾಸಕ್ಕಾಗಿ ಒಂದಷ್ಟು ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೀನಿ. ಅಲ್ಲಿ ಟ್ರಾನ್ಸ್ಲೇಷನಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ನೀವು ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಾ 10 ಪ್ರಶ್ನೆಗಳನ್ನು ನೋಡೋಣ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಎಸ್, 6ನೇ ತರಗತಿ ಗಣಿತ ಪಾಠದ ಅಂದರೆ patterns ಇನ್ ಮ್ಯಾಥಮೆಟಿಕ್ಸ್ ವಿನ್ಯಾಸ, ಗಣಿತದ ವಿನ್ಯಾಸಗಳಲ್ಲಿ 10 ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ನಿಮಗೆ ಎರಡೂ ಮಾಧ್ಯಮದಲ್ಲಿ ಪ್ರಶ್ನೆ ಇದ್ದಾಗ ಕನ್ನಡ ಟ್ರಾನ್ಸ್ಲೇಷನಲ್ಲಿ ಮಿಸ್ಟೇಕ್ ಇದ್ರೂ ಕೂಡ ಕಂಡುಹಿಡಿಬಹುದು ಅಂತ ಹೇಳಿ ನಾನು ಎರಡೂ ಮೀಡಿಯಮಲ್ಲಿ ಹಾಕಿದ್ದೀನಿ. ಮೊದಲನೇ ಪ್ರಶ್ನೆ, what is the primary focus of mathematics according to the chapter 1? ಅಂದರೆ ಈ ಒಂದು ಪ್ರಶ್ನೆಗಳೇನಿದೆ ಅಂದರೆ ಈ ಒಂದು ಮೂಲಭೂತವಾಗಿ ಯಾವುದನ್ನು ಅಗತ್ಯ ಅಂತ ಹೇಳಿ ಒಂದನೇ ಪಾಠದಲ್ಲಿ ಇಲ್ಲಿ ಏನಕ್ಕೆ ಫೋಕಸ್ ಮಾಡಿದ್ದಾರೆ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಯಾವುದರ ಬಗ್ಗೆ ಒಂದನೇ ಪಾಠ ಒಳಗೊಂಡಿದೆ, ಏನನ್ನು ನಮಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ. ಆಪ್ಷನ್ಸ್, ಸಮೀಕರಣಗಳನ್ನು ಬಗೆಹರಿಸುವುದು ಅಂದರೆ ಸಾಲ್ವಿಂಗ್ ಈಕ್ವೇಷನ್ಸ್, ಮಾದರಿಗಳನ್ನು ಹುಡುಕುವುದು ಮತ್ತು ಅವುಗಳ ವಿವರಣೆ ಅಂದರೆ finding patterns and their explanations, ಸೂತ್ರಗಳನ್ನು ಜ್ಞಾಪಕದಲ್ಲಿಡುವುದು ಮೆಮೊರೈಸಿಂಗ್ ಫಾರ್ಮುಲಾಸ್, ಗಣಿತದ ಇತಿಹಾಸ ಕಲಿಯುವುದು ಲರ್ನಿಂಗ್ ಹಿಸ್ಟ್ರಿ ಆಫ್ ಮ್ಯಾಥಮೆಟಿಕ್ಸ್. ಹೇಳಿ, ಈಗ ನಾನು ಪಾಠ ಪರಿಚಯ ಬುಕ್ ಅಂದರೆ ಮೊದಲನೇ ಪಾಠ ಅಥವಾ ಪುಸ್ತಕವನ್ನು ಸ್ವಲ್ಪ ಮಟ್ಟಿಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ನಿಮಗೀಗ ಇದಕ್ಕೆ ಉತ್ತರ ಈಸಿಯಾಗಿ ಗೊತ್ತಾಗ್ತಾ ಇದೆ. ಯಾವುದು ಉತ್ತರ ಅದಕ್ಕೆ? Yes, finding patterns and their explanations ಅಂದರೆ ವಿನ್ಯಾಸಗಳನ್ನು ಹುಡುಕೋದು ಮತ್ತು ಅವುಗಳಿಗೆ ಸಂಬಂಧಪಟ್ಟಂತೆ ವಿವರಣೆಯನ್ನು ಕಲಿಯುವುದು ಅದಕ್ಕೆ ಸರಿಯಾದ ಉತ್ತರ ಆಗತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಬರೋಣ. ಯಾವ ಗಣಿತದ ಶಾಖೆ ಪೂರ್ಣಾಂಕಗಳ ಒಂದು ಮಾದರಿಗಳನ್ನು ಅಥವಾ ಪ್ಯಾಟರ್ನ್ಗಳನ್ನು ಅಧ್ಯಯನ ಮಾಡುತ್ತದೆ? ಪೂರ್ಣಾಂಕಗಳ ಒಂದು ವಿನ್ಯಾಸವನ್ನು ಯಾವ ಶಾಖೆ ಅಧ್ಯಯನ ಮಾಡುತ್ತೆ? Which branch of mathematics studies patterns in whole numbers?
ಸೊ ಇದು ಬೀಜಗಣಿತನ ಹೋಲ್ ನಂಬರ್ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದು, ಜಾಮಿಟ್ರಿ ಅಥವಾ ಜಾಮಿತಿ ಅಥವಾ ಸಂಖ್ಯಾ ತತ್ವಶಾಸ್ತ್ರ, ನಂಬರ್ ಥಿಯರಿ, ಕ್ಯಾಲ್ಕುಲಸ್, ನಾಲ್ಕನೇದು ಕ್ಯಾಲ್ಕುಲಸ್ ಅಂತ ಇದೆ. ಸೊ ಇದು ಗಣಿತದ ಯಾವ ಒಂದು ಶಾಖೆ ಅಥವಾ ಬ್ರಾಂಚ್ ಆಫ್ ಮ್ಯಾಥಮೆಟಿಕ್ಸ್ ಈ ಹೋಲ್ ನಂಬರ್ ಬಗ್ಗೆ, ಅಂದರೆ ಪೂರ್ಣಾಂಕಗಳ ಬಗ್ಗೆ ತಿಳಿಸ್ಕೊಡುತ್ತೆ? ಸೊ ಪೂರ್ಣ ಸಂಖ್ಯೆಗಳ ಬಗ್ಗೆ ತಿಳಿಸ್ಕೊಡುವಂಥದ್ದು ಯಾವುದು? ಎಸ್, ನಿಮ್ಮ ಗೆಸ್ಸಿಂಗ್ ಕರೆಕ್ಟ್ ಇದೆ. ಪೂರ್ಣ ಸಂಖ್ಯೆಗಳ ಬಗ್ಗೆ ತಿಳಿಸ್ಕೊಡ್ತಕ್ಕಂಥದ್ದು ಬಂದು ನಂಬರ್ ಥಿಯರಿ ಅಥವಾ ಸಂಖ್ಯಾಶಾಸ್ತ್ರ ಅಂತಕ್ಕಂಥದ್ದು. ಸೊ ಆಪ್ಷನ್ ಸಿ ನಲ್ಲಿ ಏನಿತ್ತು? ಸಂಖ್ಯಾಶಾಸ್ತ್ರ. ಅಂದರೆ number theory focus on studying patterns and properties of whole numbers. Whole ನಂಬರ್ಗಳ ಒಂದು ಪ್ರಾಪರ್ಟೀಸ್ ಅನ್ನೋದು ಪರೀಕ್ಷೆ ಮಾಡಲಿಕ್ಕೆ ಸಹಾಯವನ್ನು ಮಾಡುತ್ತೆ ಅದು ನಂಬರ್ ಥಿಯರಿ. ಇನ್ನು ಬೀಜಗಣಿತ ಮತ್ತು ಜಿಯೋಮೆಟ್ರಿ, ಕ್ಯಾಲ್ಕುಲಸ್ ಇವುಗಳ ಬಗ್ಗೆ ನಿಮಗೆ ಗೊತ್ತಿದೆ. ಹಾಗಾಗಿ ಇಲ್ಲಿ ಪೂರ್ಣ ಸಂಖ್ಯೆಗಳ ಬಗ್ಗೆ ಸ್ಟಡಿ ಮಾಡಲಿಕ್ಕೆ ನಮಗೆ ಸಂಖ್ಯಾಶಾಸ್ತ್ರ ಅಂದರೆ ನಂಬರ್ ಥಿಯರಿನೇ ಪ್ಯಾಟರ್ನ್ಗಳನ್ನು ಅಧ್ಯಯನ ಮಾಡಲಿಕ್ಕೆ ಸಹಾಯ ಮಾಡುವಂಥದ್ದು, ಅಂದರೆ ಆ ಒಂದು ಶಾಖೆ. ಮುಂದಿನ ಪ್ರಶ್ನೆ, 1 3 5 7 ಶ್ರೇಣಿಯು ಯಾವ ರೀತಿಯ ಸಂಖ್ಯೆಗಳನ್ನು ಒಳಗೊಂಡಿದೆ? ಇಂಗ್ಲೀಷ್ನಲ್ಲಿ what type of the numbers does the sequence 1357 represent ಅಂತ ಕೊಟ್ಟಿದ್ದಾರೆ. ಅಂದರೆ ಜೋಡಿ ಸಂಖ್ಯೆಗಳು, ಈವನ್ ನಂಬರ್. ಇದು ಕನ್ನಡ ಸ್ವಲ್ಪ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಆಗಿರುತ್ತೆ, ನೀವು ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ. ಈವನ್ ನಂಬರ್ ಸಮ ಸಂಖ್ಯೆಗಳು, ಆಡ್ ನಂಬರ್ ಬೆಸ ಸಂಖ್ಯೆಗಳು, ಪ್ರೈಮ್ ನಂಬರ್ ಅವಿಭಾಜ್ಯ ಸಂಖ್ಯೆಗಳು, ಸ್ಕ್ವೇರ್ ನಂಬರ್ ವರ್ಗ ಸಂಖ್ಯೆಗಳು. ಇದೊಂದು ಕರೆಕ್ಟ್ ಬಂದಿದೆ ನೋಡಿ, ಅಂದರೆ ಇದು ಟ್ರಾನ್ಸ್ಲೇಷನಲ್ಲಿ. ಅಂದರೆ ಇದು ಯಾವ ಸೀಕ್ವೆನ್ಸ್? 1 3 5 7, 1 ಎರಡಿಲ್ಲ 3, ನಾಲ್ಕಿಲ್ಲ 5, ಆರಿಲ್ಲ 7. ಸೊ ಅಂದರೆ ಈವನ್ ನಂಬರ್ನ ಬಿಟ್ಟಿದ್ದಾರೆ. ಅಂದರೆ ಇದು ಯಾವ ಸೀಕ್ವೆನ್ಸ್ ಆಗಿದೆ ಹಾಗಾದರೆ? ಆಡ್ ನಂಬರ್ ಸೀಕ್ವೆನ್ಸ್. ಅಂದರೆ ಏನಂತ ಅರ್ಥ ಇದು? ಆಡ್ ನಂಬರ್ಸ್ ಅಂದ್ರೇನು? ಬೆಸ ಸಂಖ್ಯೆಗಳ ಒಂದು ಸೀಕ್ವೆನ್ಸ್ ಅಂತ ಹೇಳ್ತೀವಿ ಅಥವಾ ಶ್ರೇಣಿ ಅಂತ ನಾವು ಹೇಳ್ತೀವಿ. ಆ ಒಂದು ಪ್ಯಾಟರ್ನನ್ನು ಬೆಸ ಸಂಖ್ಯೆಗಳು. ಇಲ್ಲಿ ವಿಷಮ ಸಂಖ್ಯೆಗಳು ಅಂತ ಕೊಟ್ಟಿದ್ದಾರೆ. ಸೊ ಬೆಸ ಸಂಖ್ಯೆಗಳು, ಓಕೆ, ಅಂದರೆ ಎರಡರಿಂದ ಭಾಗ ಆಗದೇ ಇರುವಂತಹ ಸಂಖ್ಯೆಗಳು. ಕರೆಕ್ಟ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಕ್ರಮವಾಗಿ ಬೆಸ ಸಂಖ್ಯೆಗಳ ಮೊತ್ತದಿಂದ ಯಾವ ಶ್ರೇಣಿಯು ರಚನೆಯಾಗುತ್ತದೆ? ಅಂದರೆ which number sequence is formed by adding consecutive odd numbers? ಈ ಬೆಸ ಸಂಖ್ಯೆಗಳನ್ನು ಕೂಡಿದಾಗ ಯಾವ ನಂಬರ್ಗಳು ಬರ್ತವೆ ಅಂತಕ್ಕಂಥದ್ದು ಕೇಳಿದ್ದಾರೆ. ಸೊ ಟ್ರಯಾಂಗ್ಯುಲರ್ ನಂಬರ್ಗಳು ಅಂದರೆ ತ್ರಿಭುಜದ ಸಂಖ್ಯೆಗಳು, ಸ್ಕ್ವೇರ್ ವರ್ಗ ಸಂಖ್ಯೆಗಳು, ಘನ ಸಂಖ್ಯೆಗಳು ಅಥವಾ ಪವರ್ ಆಫ್ ಟು ಅಂದರೆ ವರ್ಗ ಸಂಖ್ಯೆಗಳು ಅಂತಲೇ ಅರ್ಥ ಆಗ್ತದೆ. ಎರಡರ ಒಂದು ಸ್ಕ್ವೇರು ಆ ಸಂಖ್ಯೆಗಳು ಬರುತ್ತಾ ಅಂತಕ್ಕಂಥದ್ದು. ಈ ಬೆಸ ಸಂಖ್ಯೆಗಳ ಮೊತ್ತ, ಅವುಗಳನ್ನು ನಾವೇನಂತ ಹೇಳ್ತೀವಿ? ಕಾನ್ಸಿಕ್ಯೂಟಿವ್ ಆಡ್ ನಂಬರ್ಸ್ ಕೂಡಿದಾಗ ನಮಗೆ ಬರೋದು ವರ್ಗ ಸಂಖ್ಯೆಗಳು. ಫಾರ್ ಎಕ್ಸಾಂಪಲ್, ಇಲ್ಲೊಂದು ಎಕ್ಸಾಂಪಲ್ ಕೂಡ ಕೊಟ್ಟಿದ್ದಾರೆ. ಈಗ 9 ಅನ್ನೋದನ್ನು ನಾವು 1 ಪ್ಲಸ್ 3 ಪ್ಲಸ್ 5 ಅಂತ ಬರಿತೀವಿ. ಈ ಬೆಸ ಸಂಖ್ಯೆಗಳ ಮೊತ್ತ ಒಂದು ವರ್ಗ ಸಂಖ್ಯೆಯಾಗಿ ಬರುತ್ತೆ. ಸೊ ಹಾಗಾಗಿ ಆಪ್ಷನ್ ಬಿನಲ್ಲಿ ಏನಿತ್ತು? ವರ್ಗ ಸಂಖ್ಯೆಗಳು ಅಂತ. ಸೊ ಸರಿಯಾದ ಉತ್ತರ ವರ್ಗ ಸಂಖ್ಯೆಗಳು ಅಥವಾ ಸ್ಕ್ವೇರ್ ನಂಬರ್ಸ್ ಅಂತ ಕರಿತೀವಿ. ನೋಡಿ, ಆ ಪ್ಯಾಟರ್ನನ್ನು ನೀವು ಅಬ್ಸರ್ವ್ ಮಾಡಿದರೆ ಸ್ಕ್ವೇರ್ ನಂಬರ್ಸ್ ಬರ್ತವೆ. ಎಲ್ಲಿ ಬೆಸ ಸಂಖ್ಯೆ, ಎಲ್ಲಿ ವರ್ಗ ಸಂಖ್ಯೆ, ನೋಡಿ ಒಂದಕ್ಕೊಂದು ಸಂಬಂಧ ಇದೆ ಅನ್ನೋದನ್ನು ನಾವಿಲ್ಲಿ ಕಲಿತೀವಿ. ಸೊ ನೆಕ್ಸ್ಟು ತ್ರಿಭುಜಾಕಾರದ ಸಂಖ್ಯೆಗಳು ಅಂದರೆ ಟ್ರಯಾಂಗ್ಯುಲರ್ ನಂಬರ್ಗಳ ಒಂದು ಶ್ರೇಣಿ 1, 3, 6, 10ನಲ್ಲಿ ಮುಂದಿನ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಸೊ ಅಂದರೆ ತ್ರಿಭುಜಾಕಾರದ ಸಂಖ್ಯೆಗಳನ್ನು ನಾವು ಬರೀಬೇಕಾದ್ರೆ ನೋಡಿ, ಮೊದಲು ಒಂದು ಸಂಖ್ಯೆ, ಒಂದು ಚುಕ್ಕೆ, ಆಮೇಲೆ 2 ಜಾಯಿನ್ ಆಗುತ್ತೆ, 3 ಆಗುತ್ತೆ, ಆಮೇಲೆ ಮತ್ತೆ 3 6 ಆಗುತ್ತೆ, ಹೌದಲ್ವಾ? ಒಂದಿದು ಇದು ನೋಡಿ, ಇದು ಚುಕ್ಕೆಗಳನ್ನು ಹೇಗೆ ನಾವು ಜಾಯಿನ್ ಮಾಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. 1, ಆಮೇಲೆ 2, ಆಮೇಲೆ 3, ನೆಕ್ಸ್ಟು 4 ಸಂಖ್ಯೆಗಳನ್ನು ಜಾಯಿನ್ ಮಾಡ್ತಾ ಹೋಗ್ತೀವಿ. ಇಲ್ಲಿಗೆ 6 ಇದ್ದಿದ್ದು 6 4 10 ಆಗುತ್ತೆ. 10ಕ್ಕೆ ಮತ್ತೆ ನಾವು 5 ಚುಕ್ಕೆಗಳನ್ನು ನಾವು ಇಡ್ತಾ ಹೋಗ್ತೀವಿ. ಸೊ ಅಲ್ಲಿಗೆ ಏನಾಯಿತು? 15 ಬಂತು. ಮುಂದಿನ ಪ್ಯಾಟರ್ನ್ ಬಂದು 15. ಸೊ ಸರಿಯಾದ ಉತ್ತರ ಆಪ್ಷನ್ ಎ 15 ಆಗುತ್ತೆ. ಅಂದರೆ ನಾವು ಮೊದಲಿಗೆ ಈ ಟ್ರಯಾಂಗ್ಯುಲರ್ ಪ್ಯಾಟರ್ನನ್ನು ನೋಡೋದಾದರೆ 1, 2, 3, 4, 5, ನೆಕ್ಸ್ಟ್ 6, ಆಮೇಲೆ 7, ಇದನ್ನು ಕೂಡ್ತಾ ಹೋಗ್ತೀವಿ. ಇವನ್ನ ನಾವು ಟ್ರಯಾಂಗ್ಯುಲರ್ ನಂಬರ್ಸ್ ಅಂತೇಳಿ ಹೇಳ್ತಾ ಹೋಗ್ತೀವಿ. ಸೊ 15 ಬರುತ್ತೆ. ನೆಕ್ಸ್ಟ್ ಬರೋದು ಯಾವುದು? 15ಕ್ಕೆ 6 ಕೂಡಿದರೆ 21 ಬರುತ್ತೆ. ನೆಕ್ಸ್ಟು ನಿಯಮಿತ ಬಹುಕೋನಗಳ, ಅಂದರೆ ಇಲ್ಲಿ which shape is associated with the sequence of regular polygons. ನಿಯಮಿತ ಬಹುಭುಜಾಕೃತಿಯ ಒಂದು ಯಾವ ಒಂದು ಶೇಪ್ ಬರುತ್ತೆ ಅಂತ ಕೇಳಿದ್ದಾರೆ. ಅಂದರೆ ನಿಯಮಿತ ಬಹುಭುಜಾಕೃತಿ ಅಂದರೆ ನಿಮ್ಗೆ ಗೊತ್ತಿದೆ, ಅದರ ಒಂದು ಬಾಹುಗಳು ಮತ್ತು ಕೋನಗಳು ಎಲ್ಲವೂ ಸಮ ಇರ್ತವೆ. ಸೊ ಅದನ್ನು ನಾವು ನಿಯಮಿತ ಬಹುಭುಜಾಕೃತಿ ಅಂತ ಕರಿತೀವಿ, ಅಂದರೆ ರೆಗ್ಯುಲರ್ ಪಾಲಿಗಾನ್ಸ್. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಆಕೃತಿ ಬರುತ್ತೆ ಅಂತ ಕೇಳಿದ್ದಾರೆ. ಆಯತಾಕಾರ, ದೀರ್ಘವೃತ್ತ ಅಥವಾ ತ್ರಿಭುಜ, ವೃತ್ತ ಅಂತ ಕೊಟ್ಟಿದ್ದಾರೆ. ಸೊ ನಿಯಮಿತ ಬಹುಭುಜಾಕೃತಿಯಲ್ಲಿ ನಿಮ್ಗೆ ಗೊತ್ತಿದೆ ಕೋನಗಳು ಮತ್ತು ಬಾಹುಗಳು ಸಮ ಇರ್ತವೆ ಅಂತ. ಸೊ ಕೋನಗಳು ಬಾಹುಗಳು ಬಂದು ಈ ಎಲಿಪ್ಟಿಕಲ್ ಅಥವಾ ಸರ್ಕಲ್ ಅಲ್ಲಿ ನಮಗೆ ಸಿಗೋದಿಲ್ಲ. ಸೊ ಆಪ್ಷನ್ ಬಿ ಮತ್ತು ಡಿ ತೆಗೆದ್ರೆ ಇನ್ನು ಆಯತ ಮತ್ತು ತ್ರಿಭುಜ ಏನಿದೆ ಅವುಗಳಲ್ಲಿ ತ್ರಿಭುಜ ಸರಿಯಾದ ಉತ್ತರ. ಓಕೆ, ಸೊ ಅವುಗಳನ್ನು ನಿಯಮಿತ ಬಹುಭುಜಾಕೃತಿ ಅಂತ ನಾವು ಅದನ್ನು ಹೇಳ್ಬೋದು.
ಯಾಕೆ ಅಂತಂದರೆ ನೀವು ಇಲ್ಲಿ ಅಬ್ಸರ್ವ್ ಮಾಡಿ, ಆಯತಾಕಾರವನ್ನು ನಾವು ಹೇಗೆ ಎಲ್ಲ ಬಾಹುಗಳು ಸಮ ಅಂತ ಮಾಡಲಿಕ್ಕಾಗುತ್ತೆ? Is it possible? ಇದು ಲೆಂತ್ ಜಾಸ್ತಿ ಇದೆ, ಇವೆರಡು ಸಮ ಇರ್ತವೆ. ಬಟ್ ಇವೆರಡು ಸಮ ಇವೆರಡು ಸಮ ಇರ್ತವೆ, ಬಟ್ ಇದಕ್ಕೂ ಇದಕ್ಕೂ ಸಮ ಇರಲ್ವಲ್ಲ, ಕೋನಗಳು ಮಾತ್ರ 90 ಡಿಗ್ರಿ ಇರ್ತವೆ. ಹಾಗಾಗಿ ತ್ರಿಭುಜ ಮಾತ್ರ ಪಾಸಿಬಲ್ ಇರ್ತಕ್ಕಂಥದ್ದು. ನೆಕ್ಸ್ಟು, ಈ ಪದವು ಯಾವುದನ್ನು ಸೂಚಿಸುತ್ತದೆ ಅಂದರೆ ಪವರ್ ಆಫ್ 2 ಅಂತಕ್ಕಂಥದ್ದು ಮ್ಯಾಥಮೆಟಿಕ್ಸ್ನಲ್ಲಿ ಏನನ್ನು ಸೂಚಿಸುತ್ತದೆ ಅಂತ. What does the term power of two, powers of two refer into to in mathematics ಅಂತ ಕೇಳಿದ್ದಾರೆ. ಸೊ ಎರಡರಿಂದ ಭಾಗವಾಗುವ ಸಂಖ್ಯೆಗಳು, ನಂಬರ್ ಡಿವೈಸಬಲ್ ಬೈ 2 ಅಥವಾ ಶ್ರೇಣಿ 1 2 4 8, ಎರಡಕ್ಕಿಂತ ದೊಡ್ಡ ಪ್ರಧಾನ ಸಂಖ್ಯೆಗಳು ಅಂದರೆ ಪ್ರೈಮ್ ನಂಬರ್ಸ್ ಗ್ರೇಟರ್ ದ್ಯಾನ್ 2 ಅಂತನಾ, ಅಥವಾ sum of 2 even numbers, ಎರಡು ಸಮ ಸಂಖ್ಯೆಗಳ ಮೊತ್ತನ ಅಂತ. ಎರಡರ ಘಾತ ಅಥವಾ ಪವರ್ಸ್ ಆಫ್ 2 ಅಂದರೆ ಏನು ಅಂತ. ಸೊ ಪವರ್ಸ್ ಆಫ್ 2 ಅಂತಂದರೆ ಏನಿಲ್ಲ, ಎರಡರ ವರ್ಗದ ಸಂಖ್ಯೆಗಳು. ಫಾರ್ ಅಂದರೆ 1, ನೆಕ್ಸ್ಟು 2, ಆಮೇಲೆ 4, ಆನಂತರ 8. ಓಕೆ, ಸೊ ಇವನ್ನ ನಾವು ಎರಡರ ಒಂದು ಸಂಖ್ಯೆ, ಎರಡರ ಒಂದು ಪವರ್ಸ್ ಅಂತ ಕರಿತೀವಿ. ಎರಡರ ಘಾತ 1, ಎರಡರ ಘಾತ 2, ಸಾರಿ, ಎರಡರ ಘಾತ 0, ಎರಡರ ಘಾತ 1, ಎರಡರ ಘಾತ 2, ಆ ರೀತಿ ಎರಡರ ಘಾತ 0ಯಿಂದ ಸ್ಟಾರ್ಟ್ ಮಾಡ್ತೀವಿ. 2 ಪವರ್ಸ್ ಆಫ್ 2 ಅಂತ ಹೇಳಿ ಇಲ್ಲಿ ಎನ್ ಅಂತ ನಾವು ಬರ್ಕೊಂಡ್ರೆ 2 to the power of n ಅಂತ ಇದರ ಅರ್ಥ. ಮೀನ್ಸ್ ಎರಡರ ಘಾತ 0 ಅಂದರೆ ಅದ್ರ ವ್ಯಾಲ್ಯೂ 1, ಎರಡರ ಘಾತ 1 ಅಂದರೆ ಅದ್ರ ವ್ಯಾಲ್ಯೂ 2, ಎರಡರ ಘಾತ 2 ಅಂದರೆ ಎರಡೆರಡೆ 4, ಎರಡರ ಘಾತ 3 ಅಂದರೆ 2, ಅದನ್ನು ನಾವು 3 ಸಾರಿ ಗುಣಿಸ್ಬೇಕಾಗತ್ತೆ. ಸೊ 8 ಉತ್ತರ ಬರುತ್ತೆ. ಹಾಗೆ ಎರಡರ ಘಾತ 4 ಅಂದರೆ ಎರಡೆರಡೆ 4, ನಾಲ್ಕೆರಡೆ 8, ಎಂಟೆರಡೆ 16, ನೆಕ್ಸ್ಟ್ ನಂಬರ್ ಬಂದು 16 ಆಗುತ್ತೆ. ಸೊ ಇದನ್ನು ನಾವು ಪವರ್ಸ್ ಆಫ್ 2 ಅಂತ ಕರಿತೀವಿ. ಇನ್ನು ಷಟ್ಕೋನ ಅಥವಾ ಹೆಕ್ಸಗಾನ್ನಲ್ಲಿ ಎಷ್ಟು ಬದಿಗಳಿರ್ತವೆ ಅಂತ ಕೇಳಿದರೆ, ಸೊ ಷಟ್ಕೋನ ಅನ್ನೋದು ಹೆಕ್ಸಗಾನ್ ಅಂದರೆ 6 ಸೈಡ್ಸ್ ಇರ್ತವೆ, ನಿಮಗೆಲ್ಲ ಗೊತ್ತಿದೆ. ನೆಕ್ಸ್ಟು ಮತ್ತೊಂದು ಶ್ರೇಣಿ ಕೊಟ್ಟಿದ್ದಾರೆ. 9ನೇ ಪ್ರಶ್ನೆ, 1 4 9 16 ಈ ಶ್ರೇಣಿ ಯಾವ ಮಾದರಿಯ ಶ್ರೇಣಿ ಅಂದರೆ which type of, what is the type of the sequence ಅಂತ ಕೇಳಿದ್ದಾರೆ. 1 4 9 16. ಇಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿ, ಒಂದೊಂದಲೇ 1 ಅಂದರೆ ಒಂದರ ಘಾತ 2, ಎರಡೆರಡಲೇ 4, ಮೂರು ಮೂರಲೇ 9, ಈ ರೀತಿ ಹೋಗಿದೆ ಅದಲ್ವಾ. ಸೊ ಹಾಗಾಗಿ ಇದನ್ನು ಏನಂತ ಕರೀತಾರೆ? Arithmetic sequence, square numbers, cubes, prime numbers, ವರ್ಗ ಸಂಖ್ಯೆಗಳು ಅಂತ ಅರ್ಥ. ಆಪ್ಷನ್ ಬಿನಲ್ಲೇ ಇದೆ ವರ್ಗ ಸಂಖ್ಯೆಗಳು. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ ಪ್ರಶ್ನೆ ಸಂಖ್ಯೆ 10, ಇದಕ್ಕೆ ಆನ್ಸರ್ ಮಾಡಿ ನೀವೇ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. 1 8 27 64 ಈ ಶ್ರೇಣಿಯ ಮುಂದಿನ ಸಂಖ್ಯೆ ಯಾವುದು ಅಂತ.
What is the next number in the sequence 1 8 27 64? ಇದರಲ್ಲಿ 81 ಇದೆ, 100 ಇದೆ, 125 ಇದೆ, 144 ಇದೆ, 144. ಸೊ ಯಾಕೆ ಬರುತ್ತೆ ಅದನ್ನು ಕೂಡ ತಿಳ್ಕೊಳ್ಳಿ, ಅಭ್ಯಾಸ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಇದು ಹೊಸ ಬುಕ್ನ ಪರಿಚಯ ಹಾಗೂ 10 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಹೇಳುವಂಥ ಪ್ರಯತ್ನ ನಂದಾಗಿತ್ತು. ನಾನು ಓದಿದೆ, ಒಂದು ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಹಾಗಾಗಿ ನಿಮ್ಮೊಟ್ಟಿಗೆ ಈ ಒಂದು ಮಾಹಿತಿಯನ್ನು ಹಂಚ್ಕೋಬೇಕಂತ ಹೇಳಿ ಹಂಚ್ಕೊಂಡಿದ್ದೀನಿ. ಯಾರೆಲ್ಲ TET, GPSTR ಅಥವಾ PST ಏನು ಕಾಲ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಅದರ ಬಗ್ಗೆ ರೆಡಿ ಆಗ್ತಾ ಇದ್ದೀರಿ, ಅವರಿಗೆಲ್ಲರಿಗೂ ಕೂಡ ಅನುಕೂಲ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಮಾಡಿದ್ದೀನಿ. ಎಸ್, ಅನುಕೂಲ ಆಗುತ್ತೆ ಅಂದರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ಇದಕ್ಕೆ ಆನ್ಸರ್ ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಧನ್ಯವಾದಗಳು.